ಎಷ್ಟು ನಾನು ಆಲ್ರೆಡಿ ಹೇಳಿದ್ದೀನಿ. ಆ, ಒಂದು ಏನಪ್ಪಾ ಅಂದ್ರೆ, ಥಿಯೇಟರ್ಗೆ ಹದಿನಾರು ಸಿನಿಮಾಗಳು ಒಟ್ಟಿಗೆ ಇರೋದ್ರಿಂದ ನಮಗೆ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕಿಗೆ ನಮಗೆ ಥಿಯೇಟರ್ಗಳು ಸಿಗ್ತವೆ ಸರ್. ಇಷ್ಟೇ ಸಿಗ್ತವೆ ಅನ್ನೋದಿಲ್ಲ, ಆವ್ರೇಜ್ ಎಲ್ಲ ಆಲ್ರೆಡಿ ನಾವು ಒಂದು ಕ್ಯಾಲ್ಕುಲೇಷನ್ ಹಾಕಿದ್ದೀವಿ ಮಾಡಿದ್ದೀವಿ. ಪ್ರತಿ ಸೆಂಟರ್ನಲ್ಲಿ, ಪ್ರತಿ ಡಿಸ್ಟಿಕ್ ಸೆಂಟರ್ನಲ್ಲಿ ಇಷ್ಟು, ಮತ್ತೆ ತಾಲೂಕು ಇದರಲ್ಲಿ ಇಷ್ಟು ಅಂತ ಒಂದು ಚೂರು ಆ ಕಡೆ ಈ ಕಡೆ ಆಗ್ತವೆ. ಅಂದ್ರೆ ಹದಿನಾರು ಕನ್ನಡದ ಸಿನಿಮಾ ಇದಾವೆ ಅಂತೆ, ಹದಿನೆಂಟಕ್ಕಾಗತ್ತಂತೆ, ಇವಾಗ ಇನ್ನೂ ಎರಡು ಎಕ್ಸ್ಟ್ರಾ ಆಗತ್ತೆ ಅಂತಿದ್ದಾರೆ. ಪ್ಲಸ್ ಇನ್ನೊಂದು ಹದಿನೆಂಟು ಇಪ್ಪತ್ತು ಬೇರೆ ಲ್ಯಾಂಗ್ವೇಜ್ ಫಿಲಮ್ಗಳಂದ್ರೆ ಹತ್ರ ಹತ್ರ ನಾವು ನಲವತ್ತು ಸಿನಿಮಾದ ಜೊತೆ ಈ ಫೆಬ್ರವರಿ ಇಪ್ಪತ್ತೊಂದು ನೇರವಾದ ಒಂದು ಫೈಟ್ ಮಾಡಬೇಕಾಗಿರೋದ್ರಿಂದ ಇದೇ ಮೂಮೆಂಟ್ನಲ್ಲಿ ಮತ್ತೆ ಈಗ ಬಿಡುಗಡೆ ಆಗಿರ್ತಕ್ಕಂಥ ಸಿನಿಮಾಗಳು ಕೆಲವೊಂದು ಎರಡು ಒಳ್ಳೆ ಟಾಕ್ಸ್ ಇರೋದ್ರಿಂದ theatre ಲಿಸ್ಟ್ ನಮಗೆ ಮುಂದಿನ ಬುಧವಾರದಿಂದ ಶುರುವಾಗುತ್ತೆ. ಒಂದು ದೊಡ್ಡ ಮಟ್ಟದಲ್ಲೇ ಪ್ರಯತ್ನ ಪಡ್ತಾ ಇದ್ದೀವಿ. Yes sir, main theatre Majestic ಇದರದ್ದು ಟ್ರೈ ಮಾಡ್ತಾ ಇದ್ದೀವಿ. ಆದರೆ ಇನ್ನೂ ಒಂದು ವಿಚಾರ ಏನಂದ್ರೆ, ನಾನು ನಿನ್ನೆ ದಿನಾನೂ ಸಹ ಆ, ಗಾಂಧಿನಗರದಲ್ಲೇ ಇದ್ದೆ, ಇವತ್ತು ಗಾಂಧಿನಗರದಲ್ಲಿದ್ದೆ. ಗಾಂಧಿನಗರಕ್ಕೆ ನಾನು ನೋಡಿದ್ದಾಗೆ ಪ್ರತಿಯೊಂದು theatre ಹತ್ರನೂ ಹೋಗಿ ಬಂದಿದ್ದೀನಿ. ಯಾಕೆಂದ್ರೆ ಹೋಗಿ ಬಂದಿರೋ ಕಾರಣ ಅಷ್ಟೇನೆ, ನವಮಿ ಸಿನಿಮಾನ ಯಾವ ಸೆಂಟರ್ನಲ್ಲಿ ಬಿಡುಗಡೆ ಮಾಡೋಣ ಅನ್ನೋದಕ್ಕೆ ಎಲ್ಲೋ ಒಂದು ಕಡೆ ನನಗೆ ಕಂಡಿದ್ದು, ನೇರವಾಗಿ ಕಂಡಿದ್ದನ್ನ ತಮ್ಗೆ ಹೇಳ್ತಾ ಇದ್ದೀನಿ. ಮೆಜೆಸ್ಟಿಕ್ನ ಯಾವುದೇ ಥಿಯೇಟರ್ನಲ್ಲೂ ಸಹ ನಿನ್ನೆ ದಿನ ಶುಕ್ರವಾರ ಮಾರ್ನಿಂಗ್ ಶೋಗೆ ಕರ್ಕೊಂಡು ಬಂದ ಜನ ಮಾತ್ರ ಕಾಣ್ತಾ ಇದ್ರೆ ಹೊರತು ಒಂದೂವರೆಗೆ ಯಾರು ಕಾಣಲಿಲ್ಲ. ನಾನು ಹೀಗಿರುವಾಗ ನಾನು ಮೆಜೆಸ್ಟಿಕ್ನ ಒಂದು ಥಿಯೇಟರ್ಗೆ ಐದು ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಬಾಡಿಗೆ ಕೊಟ್ಬಿಟ್ಟು ನಾಳೆ ದಿನ ಹಣ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಸಿನಿಮಾಗಳು ಯಾವುದು ನೀವು ಹೇಳ್ತಿದ್ದೀರಲ್ಲ ಮೇನ್ majestic ಇದ್ರದ್ದು ನಾವು ಅನ್ಕೊಂಡಿದ್ದೀವಿ, ಆದ್ರೆ ಒಂದು ಸುತ್ತು ಹೊಡೆದಾಗ ಒಂದೂವರೆಗೆ ಯಾರು ಕಾಣಲಿಲ್ಲ. ಬೆಳಗ್ಗೆ ಕಂಡವರು ಒಂದಿಷ್ಟು ಅವರ ಹಾವಭಾವಗಳು ಹೇಗಿರ್ತವೆ ಅಂತ ತಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅವರನ್ನ ಕಷ್ಟಪಟ್ಟು ಕರ್ಕೊಂಡು ಬಂದು ಕೂರ್ಸಿ, ಕೂರ್ಸೋದೇ ಕಷ್ಟ ಅಂತ ಜನಗಳಿಗೆ ಸಿನಿಮಾನ ತೋರಿಸಿ ಮಾಡೋ ಬದಲು ಏನಾಗತ್ತೆ ಅಂತ ನಾವು ಸಹ ಯೋಚನೆ ಮಾಡ್ತಾ ಇದ್ದೀವಿ. ಮೇನ್ ಸೆಂಟರು ಬೆಂಗಳೂರಿನಲ್ಲಿ ಯಾವುದು ಅನ್ನೋದನ್ನ ಇನ್ನೊಂದು ಎರಡು ದಿನದಲ್ಲಿ ಗೊತ್ತಾಗತ್ತೆ. ಒಂದು ಒಳ್ಳೆ ಕನ್ನಡ ಸೆಂಟರ್ ನಮಗೆ ಬೇಕಾಗಿದೆ. majestic ಬಗ್ಗೆ ಇನ್ನೂ ಸಹ ನಮಗೆ ಮತ್ತೆ ನಮ್ಮ ಚಿತ್ರತಂಡಕ್ಕೆ ಫೈನಲ್ ಆಗಿ ಏನ್ ಮಾಡ್ಬೇಕು ಅಂತ ನಾವು ಸಹ ಒಂದಿಷ್ಟು ಗೊಂದಲದಲ್ಲಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ಬಿಡುಗಡೆ ಆಗಿರ್ತಕ್ಕಂಥ ಎಲ್ಲ ಸಿನಿಮಾಗಳು ನಿನ್ನೆ ದಿನ ಎಲ್ಲ theatre ಹತ್ರನೂ ಹೋಗಿ ಬಂದಿದ್ದೀವಿ, ಎಲ್ಲೂ ಸಹ ಮ್ಯಾಟ್ನಿಗೆ ಜನ ಇಲ್ಲ. ಅಲ್ಲಿ ನಾವು ರಿಪೋರ್ಟ್ ತಗೊಳ್ತಾ ಇದ್ದೀವಿ, ಒಂದು ಒಂದು ಎರಡು ಸಿನಿಮಾದು ಒಳ್ಳೆ ರಿಪೋರ್ಟ್ ಇದೆ, ಓಕೆ. ಇನ್ನು ಮಿಕ್ಕ ಸಿನಿಮಾದ ಆವರೇಜ್ ಅಂತಿದ್ರು ಸಹ ಗಳಿಗೂ ಸಹ ಬಂದಿಲ್ಲ. ಆಮೇಲೆ ನಾಲ್ಕೂವರೆ ಶೋದನ್ನು ಸಹ ನಾನು ತಗೊಂಡೆ, ರಿಯಲಿ ಸರ್ಪ್ರೈಸ್ ಆಗೋಯ್ತು. ನಾಲ್ಕೂವರೆ ಶೋದು ಎಲ್ಲ ಎಲ್ಲ theatre ತಗೊಂಡಾಗ ನಿಜ ಹೇಳ್ಬೇಕು ಅಂದ್ರೆ ಎಂಬತ್ತು ಜನ ಸಹ ಇಲ್ಲ. ಹೀಗಿರೋ ಪರಿಸ್ಥಿತಿನಲ್ಲಿ ನಾನು ಮೆಜೆಸ್ಟಿಕ್ ಹೋಗಿ ಏನ್ ಮಾಡ್ಬೇಕು? ಇದು.